Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಎಲ್ಲ ಖಾಲಿ ಆಗಿತ್ತು, ಹಾಗಾಗಿ ಬಾಟ್ಲಲ್ಲಿ ಫಿಲ್ ಮಾಡ್ತಾ ಇದ್ದೀನಿ. ನಾನು ಜಾಸ್ತಿ ಸನ್ ಪ್ಯೂರೇ ಯೂಸ್ ಮಾಡ್ತೀನಿ, ಯಾಕಂದರೆ ಕೊಬ್ಬರಿ ಎಣ್ಣೆ ಆಗಲಿ ಸಾಸಿವೆ ಎಣ್ಣೆ ಆಗಲಿ ನಮ್ಮ ಯಜಮಾನ್ರು ತಿನ್ನೋದಿಲ್ಲ, ಹಾಗಾಗಿ ಇದನ್ನೇ ಯೂಸ್ ಮಾಡ್ತೀನಿ. ಒಂದು ಕಡೆ ರೈಸ್ ಇಟ್ಟೆ, ಈ ಕಡೆ ಎಣ್ಣೆ ಬದನೆಕಾಯಿ ಸಾರು ಮಾಡೋಣ ಅಂದ್ಬಿಟ್ಟು ಕೊಬ್ಬರಿನ ಕಟ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹುರಿದ್ರೆ ಸಾಕು. ಇವಾಗ ಅದನ್ನು ತೆಗ್ದಿಡ್ತಾ ಇದ್ದೀನಿ. ಇನ್ನೊಂದು ಕಡೆ ಒಣಗಿದ ಮೆಣಸಿನ್ಕಾಯಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ, ಅದನ್ನು ಕೂಡ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ಎಣ್ಣೆ ಬದನೆಕಾಯಿ ಅಕ್ಕಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ಯಾವ ರೊಟ್ಟಿ ಆದರೂ ಎಣ್ಣೆ ಬದನೆಕಾಯಿ ಒಳ್ಳೆ ಕಾಂಬಿನೇಷನ್. ಆದರೆ ನಾನು ರೊಟ್ಟಿ ಏನು ಮಾಡ್ತಾಯಿಲ್ಲ ಇವತ್ತು, ಜಸ್ಟ್ ಸಾರು ಮಾಡಿಬಿಟ್ಟು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಎಳ್ಳು ಒಂದು ಎರಡು ಸ್ಪೂನಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟೆ, ಯಾಕಂದರೆ ತುಂಬ ಹೈ ಫ್ಲೇಮ್ ಆದರೆ ಬೇಗ ಸಿಡಿಯುತ್ತೆ ಅಂದ್ಬಿಟ್ಟು ಆಫ್ ಮಾಡಿಬಿಟ್ಟು ಇವಾಗ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿದಾದ್ಮೇಲೆ ನಾನು ಇದನ್ನು ಮತ್ತೆ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತೀನಿ. ಫಸ್ಟು ಡ್ರೈ ಮಸಾಲೇಸ್ ಎಲ್ಲ ಹುರ್ಕೊಂಡು ಆಮೇಲೆ ಈರುಳ್ಳಿ, ಹಸಿಮೆಣ್ಸಿಕಾಯಿ ಅದನ್ನೆಲ್ಲ ನಾನು ಹುರ್ಕೋತೀನಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಸ್ಟವ್ ಆಫ್ ಮಾಡಿದ್ದೆಲ್ಲ ಮತ್ತು ಸ್ಟವ್ ಆನ್ ಮಾಡ್ಕೊಂಡು ಕಡಲೆಕಾಯಿ ಬೀಜನ ಹುರ್ಕೋತೀನಿ. ನನಗೆ ಕಡಲೆಕಾಯಿ ಬೀಜ ಆಗಲಿ ಕಡಲೆಕಾಯಿ ಬೀಜ ಫ್ಲೇವರ್ ಆಗಲಿ ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ನಾನು ಇಲ್ಲಿ ಫ್ರೈ ಮಾಡ್ಕೋತೀನಿ. ನಿಮಗೆ ಅಷ್ಟು ಇಷ್ಟ ಆಗಲ್ಲ ಅಂದರೆ ನೀವು ಕಮ್ಮಿನೇ ಹಾಕೋಬೋದು, ಬಟ್ ಇದು ಹಾಕಿದರೆ ಸಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಗಟ್ಟಿ ಕೂಡ ಇರುತ್ತೆ. ನನಗದು ಒಂಥರ ತುಂಬ ಇಷ್ಟ. ಐರನ್ ಪಾತ್ರೆಯಲ್ಲಿ ಹುರಿದ್ರೆ ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸ್ಟೀಲ್ ಕಡಾಯಲ್ಲಿ ಹುರಿತಾ ಇದ್ದೀನಿ. ಇದು ಆಲ್ರೆಡಿ ಬಿಸಿ ಆಗಿರೋದ್ರಿಂದ ಬೇಗನೆ ಔಟರ್ ಲೇಯರ್ ಏನಿದೆ ಕಪ್ಪಾಗಿಬಿಡುತ್ತೆ, ಒಳಗಡೆ ಅಷ್ಟು ಚೆನ್ನಾಗಿ ಫ್ರೈ ಆಗಿರಲಿಲ್ಲ, ಫ್ರೈ ಆಗಿರಲ್ಲ. ಹಂಗಾಗಿ ನಾನು ಇದನ್ನು ಸ್ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಕಡಲೆಕಾಯಿ ಬೀಜ ಹುರಿದು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಅದೇ ಬಾಣಲಿಯಲ್ಲೇ ನಾನು ಸ್ವಲ್ಪ ಎಣ್ಣೆ ಹಾಕಿ ಮಸಾಲೆಯನ್ನೆಲ್ಲ ಫ್ರೈ ಮಾಡ್ಕೋತೀನಿ. ಸೊ ಇದಕ್ಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ತೊಗೊಂಡು ಫ್ರೈ ಮಾಡ್ಕೋತೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋತೀನಿ. ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ನನಗೆ ಹುಳಿ ಇದ್ದರೆ ಇಷ್ಟ ಆಗುತ್ತೆ. ಸೊ ನಾಟಿ ಟೊಮೆಟೊ, ನಿಮಗೆ ಅಷ್ಟು ಹುಳಿ ಬೇಡ ಅಂತ ಅಂದರೆ ನೀವು ಕಮ್ಮಿ ಹಾಕ್ಕೊಳ್ಳಿ. ಈಗ ಮಸಾಲೆನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ. ನಾನು ಇದಕ್ಕೆ ರುಬ್ಬಬೇಕಾದ್ರೆ ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ತೀನಿ. ಬದನೆಕಾಯಿ ಅಂದರೆ ಅದಕ್ಕೆ ಹುಳಿ ಬೀಳಬೇಕು, ಆವಾಗಲೇ ರುಚಿ ಜಾಸ್ತಿ. ಸೊ ಹಾಗಾಗಿ ನಾನು ಸ್ವಲ್ಪ ಹುಳಿ ಜಾಸ್ತಿ ಇಡ್ತೀನಿ, ಖಾರ ಕೂಡ ಜಾಸ್ತಿ ಹಾಕ್ತೀನಿ. ಸೊ ಎರಡು ಬ್ಯಾಲೆನ್ಸ್ ಆಗುತ್ತೆ. ಈಗ ಇದನ್ನು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಕಲರೆಲ್ಲ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಫ್ರೈ ಆಗಿದೆ.
ಈಗ ಇದನ್ನು ಸೈಡ್ಗೆ ಇಟ್ಬಿಡ್ತೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ. ಈ ಕಡೆ ಇನ್ನೊಂದು ಬ್ಲೆಂಡರ್ ಜಾರಿಗೆ ನಾನು ಏನೇನು ಡ್ರೈ ಮಸಾಲೆ ತೊಗೊಂಡಿದ್ದೆ ನೋಡಿ, ಅದನ್ನೆಲ್ಲ ಅಲ್ಲಿ ಬ್ಲೆಂಡರ್ ಜಾರಲ್ಲಿ ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೋತೀನಿ. ಇದಕ್ಕೆ ನಾವೇನು ನೀರೇನು ಹಾಕೋದು ಬೇಡ, ಯಾಕಂದರೆ ಇದನ್ನು ನಾವು ತುಂಬಬೇಕಲ್ಲ, ಹಾಗಾಗಿ ಇದಕ್ಕೆ ಒಂಚೂರು ಉಪ್ಪು ಕೂಡ ಹಾಕ್ಬಿಟ್ಟು ನಾನು ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ಈ ಕಡೆ ಬದನೆಕಾಯಿ ಎಲ್ಲ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಅದನ್ನು ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೀನಿ. ವಾಯ್ಸ್ ಸ್ವಲ್ಪ ಚೇಂಜ್ ಇರ್ಬೋದು, ಯಾಕಂದರೆ ಸ್ವಲ್ಪ ನೆಗಡಿ ಆದಂಗೆ ಆಗ್ತಾಯಿದೆ, ಇನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ ನೆಗಡಿ, ಹಂಗಾಗಿ ವಾಯ್ಸ್ ಒಂಥರ ಇದೆ. ಈಗ ಡ್ರೈ ಮಸಾಲೆನೆಲ್ಲ ಹಾಕ್ಬಿಟ್ಟು ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನೋಡಿ ಈ ರೀತಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ತರ್ತರಿಯಾಗಿ. ಇವಾಗ ಇದನ್ನು ನಾನು ತುಂಬ್ಕೋತಾ ಇದ್ದೀನಿ. ನೀವು ಈ ಗ್ರೈಂಡ್ ಮಾಡಿರುವಂಥ ಡ್ರೈ ಮಸಾಲೆಗೆ ಬೇಕಾದರೆ ಒಂದು ಈರುಳ್ಳಿ ಕೂಡ ಚಾಪ್ ಮಾಡಿ ಹಾಕೋಬೋದು. ಈಗ ಫೈನಲ್ ಆಗಿ ಎಲ್ಲದನ್ನು ತುಂಬಿಟ್ಟಿದ್ದೇನೆ. ಇವಾಗ ನಾನು ಬಾಣಲಿಯಲ್ಲಿ ಮಸಾಲೆ ಫ್ರೈ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಈ ಬ್ಲೆಂಡರ್ ಜಾರಿಗೆ ಹಾಕ್ಬಿಟ್ಟು ರುಬ್ಕೋತೀನಿ. ನನಗೆ ಪರ್ಸ್ನಲಿ ಬದನೆಕಾಯಿ ತುಂಬ ಇಷ್ಟ, ಸೊ ಹಂಗಾಗಿ ನನಗೆ ಎಣ್ಣೆ ಬದನೆಕಾಯಿ ಸಾರೆಲ್ಲ ತುಂಬ ಇಷ್ಟ ಆಗುತ್ತೆ.
ಮೊದಲು
ತುಂಬ ಜಾಸ್ತಿ ಮಾಡ್ತಾಯಿದ್ದೆ, ಇವಾಗ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಸೊ ಇವಾಗ ಬ್ಲೆಂಡರ್ ಜಾರಿಗೆ ನಾನು ಮಸಾಲೆನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೋತೀನಿ. ಈಗ ಒಂದು ಪ್ಯಾನ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಮಸಾಲೆ ಗ್ರೈಂಡ್ ಆಗೋಷ್ಟೊತ್ತಿಗೆ ಪ್ಯಾನ್ ಕೂಡ ಕಾಯುತ್ತೆ ಅಂತ. ಸೊ ಇವಾಗ ಪ್ಯಾನ್ ಕಾದಿದೆ, ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಜೀರಿಗೆ ಎಲ್ಲ ಹಾಕ್ತೀನಿ. ಮೊದಲಿಗೆ ಒಗ್ಗರಣೆ ಹಾಕ್ಬಿಟ್ರೆ ಆಮೇಲೆ ಹೆಂಗೂ ಟೈಮ್ ಇರುತ್ತೆ, ಅದು ಫ್ರೈ ಆಗೋ ತನಕ ನಾವು ಮಸಾಲೆ ಗ್ರೈಂಡ್ ಮಾಡ್ಕೋಬೋದು. ಈ ಥರ ಕೆಲಸ ಮಾಡ್ತಾಯಿದ್ರೆ ನಮಗೆ ಕೆಲಸ ಮಾಡಿರೋಷ್ಟು ಟಯರ್ಡ್ ಕೂಡ ಗೊತ್ತಾಗಲ್ಲ, ಬೇಗ ಬೇಗ ಕೂಡ ಅಡುಗೆ ಆಗುತ್ತೆ. ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಹಾಕ್ಬಿಟ್ಟು ನಾನು ಬದನೆಕಾಯಿ ಕೂಡ ಹಾಕಿ ಇಲ್ಲಿ ಫ್ರೈ ಮಾಡ್ಕೋತೀನಿ. ಬದನೆಕಾಯಿ ಎಲ್ಲ ತುಂಬಿದ್ದೀನಿ. ಎಣ್ಣೆಲೇ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾಯಿದ್ರೆ ರುಚಿ ಕೂಡ ಜಾಸ್ತಿ ಇರುತ್ತೆ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕು ನೀವು. ಎಣ್ಣೆ ಬದನೆಕಾಯಲ್ಲಿ ಎಣ್ಣೆ ಇಲ್ಲ ಅಂತಂದರೆ ಟೇಸ್ಟ್ ಆಬ್ವಿಯಸ್ಲಿ ಇರಲ್ಲ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆಮೇಲೆ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸಿಮ್ಮಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ನೀವು ಬೇಕಾದರೆ ಇನ್ನೂ ಚಿಕ್ಕ ಚಿಕ್ಕ ಬದನೆಕಾಯಿ ಕೂಡ ತೊಗೋಬೋದು. ಆ್ಯಕ್ಚುಲಿ ನಾನು ಬದನೆಕಾಯಿ ಮಾಡಬೇಕು ಅಂತ ಏನು ತಂದಿರಲಿಲ್ಲ, ಜಸ್ಟ್ ಪಲ್ಯ ಮಾಡೋಣ ಅಂತ ತಂದಿದ್ದೆ ಬದನೆಕಾಯಿ.
ಎಣ್ಣೆ ಬದನೆ
ಬಟ್ ಎಣ್ಣೆ ಬದನೆಕಾಯಿ ತಿನ್ನಬೇಕು ಅಂತ ಅನ್ಸಿದ್ರಿಂದ ಅದರಲ್ಲೇ ಮಾಡ್ತಾಯಿದ್ದೀನಿ. ಈಗ ಮಸಾಲೆ ಎಲ್ಲ ರುಬ್ಬಿದಾಗಿದೆ, ಅದನ್ನು ಕೂಡ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಈ ಕಡೆ ನಾನು ಡ್ರೈ ಆಗಿ ಪೌಡ್ರ್ ಮಾಡ್ಕೊಂಡಿದ್ದೆ ನೋಡಿ, ಅದಕ್ಕೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ರೀತಿ ಮಾಡ್ಕೋತೀನಿ. ಯಾಕಂದರೆ ನಾನಿಲ್ಲಿ ಇದನ್ನು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ರೀತಿ ಮಾಡಿಕೊಂಡ್ರೆ ಸಾರಿ ಕನ್ಸಿಸ್ಟೆನ್ಸಿಗೆ ಸರಿ ಇರುತ್ತೆ. ಹಾಕಬೇಕಾದ್ರೆ ಎಲ್ಲ ಕೆಳಗಡೆ ಎಲ್ಲ ಚೆಲ್ಲೋಯ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಈ ಕಡೆ ನೀರು ಹಾಕ್ಬಿಟ್ಟು ಇದನ್ನು ಕೂಡ ಪೇಸ್ಟ್ ಮಾಡ್ಕೋತೀನಿ.
ಕೆಲವರೆಲ್ಲ ಹುಚ್ಚೆಳ್ಳೆಲ್ಲ ಹಾಕ್ತಾರೆ. ಸೊ ನಿಮಗೂ ಬೇಕಂದರೆ ಹುಚ್ಚೆಳ್ಳು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ನನಗಷ್ಟು ಇಷ್ಟ ಆಗೋದಿಲ್ಲ. ಈಗ ಗ್ರೈಂಡ್ ಮಾಡಿದ ಮಸಾಲೆ ಕೂಡ ಹಾಕ್ಕೊಂಡ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡ್ತೀನಿ. ಬದನೆಕಾಯಿ ಎಲ್ಲ ಒಂದು eighty percent eighty to ninety percent cook ಆದರೆ ಸಾಕು. ಫುಲ್ಲು ಮೆತ್ತಗೆ ಮಾಡೋಕ್ಕೆ ಹೋಗಬೇಡಿ, ಅವಾಗ ತಿನ್ನಬೇಕಾದ್ರೆ ಚೆನ್ನಾಗಿರೋದಿಲ್ಲ. ಮಸಾಲೆ ಹಾಕಿದ ಮೇಲೆ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿ ಅಷ್ಟು ನೀರು ಹಾಕ್ತಾಯಿದ್ದೀನಿ. ನಾನು ಒಂದು ಎರಡು ಹೊತ್ತಿಗೆ ಮಾಡ್ತಾಯಿದ್ದೀನಿ. ನೀವು ಒನ್ ಟೈಮಿಗೆ ಮಾಡೋದಾದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದರ ಪ್ರಕಾರ ನೀವು ನೋಡ್ಕೊಂಡು ಮಾಡಿ. ಈಗ ಇದಕ್ಕೆ ಖಾರದ ಪುಡಿನ ಹಾಕ್ತೀನಿ. ನಮ್ಮನೆ ಖಾರದ ಪುಡಿ ಏನಿದೆ ಅದು ತುಂಬ ಖಾರ ಇದೆ, ಹಂಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಇದಕ್ಕೆ ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ಒಂದು ಮೂರು ಒಣಗಿದ ಮೆಣಸಿನ್ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ ಇಷ್ಟನ್ನ ಹಾಕಿ ಇವಾಗ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಆದರೂ ಅಷ್ಟೇನು ಖಾರ ಅನಿಸಲ್ಲ. ನೀವು ಟೇಸ್ಟ್ ನೋಡಿ ಇನ್ನೂ ಖಾರ ಬೇಕು ಅಂತ ಅನಿಸಿದರೆ ನೀವು ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನಿಲ್ಲಿ ಹುಳಿ ಜಾಸ್ತಿ ಬಳಸಿರೋದ್ರಿಂದ ಖಾರ ಹಾಕಿದ್ರೇ ರುಚಿ ಇರೋದು. ಸೊ ಹಂಗಾಗಿ ನಾನು ಜಾಸ್ತಿ ಖಾರ ಹಾಕಿದ್ದೀನಿ. ಇವಾಗ ಮತ್ತೊಂದು ಸ್ವಲ್ಪ ಕೂಡ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಇನ್ನೊಂದು ಕಡೆ ಬಜ್ಜಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸೋಡಾ ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಸೊ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕಬೇಕು. ಗರಂ ಮಸಾಲ ಹಾಕಿದರೆ ರುಚಿ ಜಾಸ್ತಿ ಇರುತ್ತೆ. ಸೊ ಇವಾಗ ಸ್ವಲ್ಪ ನಾನು ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಸೋಡಾ ಮತ್ತು ಚಿ ಗರಂ ಮಸಾಲ ಗರಂ ಮಸಾಲ ನೋಡಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಇವಾಗ ಸೋಡಾ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ, ಗರಿ ಗರಿಯಾಗಿ ಬರಲಿ ಅಂತ. ಕಡಲೆ ಹಿಟ್ಟು ಅಂಗಡಿಯಲ್ಲಿ ತರ ತಂದಿದ್ದಲ್ಲ, ಸೊ ನಮ್ಮ ಅತ್ತೆ ಊರಿಂದ ತಂದಿದ್ದು. ಇದರಲ್ಲಿ ಜುನ್ಕ ಎಲ್ಲ ಮಾಡ್ತೀವಿ ನಾವು. ಕಡಲೆಬೇಳೆನ ಮಿಲ್ಲಿಗೆ ಕೊಟ್ಬಿಟ್ಟು ಪೌಡ್ರ್ ಮಾಡಿ ತರ್ತಾರೆ. ಸೊ ಆ ಹಿಟ್ಟಿದು ತುಂಬ ಚೆನ್ನಾಗಿರುತ್ತೆ ಬಜ್ಜಿ ಕೂಡ. ನೀವು ಯಾರಾದರೂ ಒಂದು ಸತಿ ಟ್ರೈ ಮಾಡೋಂಗಿದ್ರೆ ಮಾಡಿ. ಸೊ ನಾನಿವಾಗ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿ ಅಷ್ಟು ನೀರು ಹಾಕಿದ್ದೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿದ್ದೀನಿ. ತುಂಬ ತೆಳ್ಳಗೆ ಮಾಡಿದ್ರೆ ಅದು ಸರಿಯಾಗಿ ಅಂಟೋದಿಲ್ಲ, ಹಾಗಾಗಿ ನಾನು ಒಂದು ಸ್ವಲ್ಪ ತಿಕ್ಕ ಕನ್ಸಿಸ್ಟೆನ್ಸಿಯಲ್ಲೇ ಇಟ್ಟಿದ್ದೀನಿ. ಇವಾಗ ಬಜ್ಜಿ ಎಣ್ಣೆ ಕೂಡ ಕಾದಿದೆ, ಇವಾಗ ಬಜ್ಜಿನ ಹಾಕ್ತಾಯಿದ್ದೀನಿ. ಚಳಿಗೆ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಅದಕ್ಕೋಸ್ಕರ ಬಜ್ಜಿ ಮಾಡ್ತಾಯಿದ್ದೆ. ನಾನು ಯೂಶ್ವಲಿ ಬಜ್ಜಿ ಅದೆಲ್ಲ ಮಾಡೋದಿಲ್ಲ, ಎಣ್ಣೆ ಪದಾರ್ಥ ಎಲ್ಲ ಜಾಸ್ತಿ ನಾನು ಕರಿಯಲ್ಲ. ಬಟ್ ನೆನ್ನೆ ಯಾಕೋ ತುಂಬ ಚಳಿ ಇದ್ದಿದ್ದರಿಂದ ನಾನು ಬಜ್ಜಿನ ಮಾಡ್ತಾಯಿರೋದು. ನಾನಿದು ಅಡುಗೆ ಮಾಡಬೇಕಾದ್ರೆ ಸುಮಾರು ಒಂದು ಫೋರ್ ಥರ್ಟಿ, ಅದಕ್ಕೋಸ್ಕರನೇ ಬಜ್ಜಿ ಕೂಡ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಲೇಟ್ ಆಯಿತು ತುಂಬ ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆ. ಹೇಗೋ ಯಶು ಸ್ಕೂಲಿಂದ ಬರೋ ಟೈಮ್ ಅಲ್ವಾ, ಸೊ ಹಂಗಾಗಿ ಅದನ್ನು ಕೂಡ ಮಾಡಿದರೆ ಅವನು ಇಷ್ಟಪಟ್ಟು ತಿಂತಾನೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫೈನಲ್ ಆಗಿ ಬಜ್ಜಿ ಕೂಡ ಆಗಿದೆ. ಸೊ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಹಾಗೆ ಸ್ವಲ್ಪ ಹೀರೆಕಾಯಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಬೆಳಗ್ಗೆ ಮಾಡಿದ್ದು ಆಲೂಗಡ್ಡೆ ಪಲ್ಯ ಕೂಡ ಇತ್ತು, ಅದರಲ್ಲೂ ಕೂಡ ಬೋಂಡ ಹಾಕ್ಬಿಟ್ಟು ಅದನ್ನು ಕೂಡ ಒಂದು ಸೈಡಿಗೆ ಇಟ್ಟಿದ್ದೀನಿ. ಬಜ್ಜಿ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.
ಬಸಳೆ ಸೊಪ್ಪಲ್ಲೂ ಬಜ್ಜಿ ಮಾಡ್ತಾರೆ. ಸೊ ಅದೇನಾದರೂ ಇದ್ದರೆ ಅದರಲ್ಲೂ ಬಜ್ಜಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಫೈನಲಾಗಿ ಅಡುಗೆ ಎಲ್ಲ ಆಗಿದೆ. ಸೊ ಪ್ಲೇಟಿಂಗ್ ಕೂಡ ಮಾಡಿದ್ದೀನಿ ನೋಡಿ. ಬದನೆಕಾಯಿ ಅಂತೂ ನನಗೆ ನೋಡಿದ್ರೇ ಬಾಯಲ್ಲಿ ಇವಾಗೂ ನೀರು ಬರ್ತಾ ಇದೆ. ಎಡಿಟಿಂಗ್ ಮಾಡಬೇಕಾದ್ರೆ ಅಷ್ಟು ರುಚಿಯಾಗಿತ್ತು. ಖಂಡಿತ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.